ಮತ್ತೆ ಸ್ವಾಗತ ಸ್ನೇಹಿತರೆ. ನೋಡಿ, ಒಂದು ರನ್ನಿಂಗ್ ಬಿಸ್ನೆಸ್ಸು ಸೇಲ್ಗಿದೆ. ರನ್ನಿಂಗ್ ಬಿಸ್ನೆಸ್ ಅಂತಂದರೆ ಕೋಳಿ ಫಾರಮ್ಮು, Poultryfarm. ಇದು ನಿಮಗೆ koppa taluk jayapura ಹತ್ತಿರದಲ್ಲಿ ಬರುತ್ತೆ. ಇದರಲ್ಲಿ ನಿಮಗೆ ಒಂದು ಕಟ್ಟಿರುವಂಥ ಲೇಬರ್ ಶೆಡ್, ಈಗ ನೀವು ವಿಡಿಯೋದಲ್ಲಿ ಏನು ಕಾಣ್ತಾ ಇದ್ದೀರಿ, ಒಂದು ಲೇಬರ್ ಶೆಡ್ ಥರ ಇರುವಂಥ ಒಂದು ಮನೆ. ಹಾಗೆಯೇ ಹಳ್ಳದ ಪಕ್ಕದಲ್ಲಿರೋ ಜಾಗ, ಬೇಕಾದಷ್ಟು ನೀರಿರುವಂಥ ಜಾಗ, ಹಳ್ಳ ಹರಿತಾ ಇರೋದು ಕಾಣ್ತಾ ಇರ್ಬೋದು. ಈ ಟೈಮಲ್ಲಿ ಎಲ್ಲ ಕಡೆ ನೀರು ಕಮ್ಮಿ ಆಗಿದೆ, ಸೊ ಇಲ್ಲಿ ಹರಿತಾ ಇದೆ, ಅದೊಂದು ಪ್ಲಸ್ ಪಾಯಿಂಟ್ ಈ ಜಾಗದ್ದು. ಆಮೇಲೆ ಒಂದು ಬಾವಿ ಕೂಡ ಇದೆ. ಬಾವಿ ರನ್ನಿಂಗ್ ಕೋಳಿ ಫಾರಮ್ನಲ್ಲಿ, ಕೋಳಿ ಫಾರ್ಮಿನ ಡೀಟೇಲ್ ಹೇಳೋದಾದರೆ 100 by 30, 100 ಅಡಿದು 3 ಕೋಳಿ ಶೆಡ್ಗಳಿದ್ದಾವೆ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ತುಂಬ ಮಾಹಿತಿ ಇಲ್ಲ ನನಗೆ. ನೋಡಿ, ಇದೊಂದು 30 ಅಡಿಗೆ 100 ಅಡಿದು, ಮತ್ತು ಹೊಸದಾಗಿ ರಿನೋವೇಟ್ ಮಾಡ್ತಾ ಇರುವಂಥ ಜಾಗ ಇದು. ಲೈಕ್ ಇದು ಶೆಡ್ಡನ್ನು ಮೇಲ್ಗಡೆ ಮೇಲ್ಛಾವಣಿ ಏನಿದೆ ಅದು ಮರ ಮತ್ತು ಹಂಚಿನಿಂದ ಮಾಡಿರ್ತಾರೆ. ಸೊ ಅದನ್ನೆಲ್ಲ ಕಂಪ್ಲೀಟ್ ಹೊಸದಾಗಿ ಅಸೆಂಬಲ್ ಮಾಡ್ತಾ ಇದ್ದಾರೆ ಈ ಫ್ಯಾಬ್ರಿಕೇಟೆಡ್ ವರ್ಕ್ನಲ್ಲಿ. ಈ ಕಬ್ಬಿಣದ ರೈಲಿಂಗ್ಸ್ ರಾಡ್ಗಳನ್ನು ಹಾಕಿ, ರಾಡು ಅಂತಲೂ ಅಲ್ಲ, ಪೈಪ್ಗಳನ್ನು ಹಾಕಿ ಮೇಲೆ ಶೆಡ್ಡೆಲ್ಲ ಮಾಡ್ಬೋದು. ನೀವು ಮೇಲೆ ರೂಫಿಂಗ್ ಕೂಡ ಮುಂದಿನ ವೀಡಿಯೋದಲ್ಲಿ ನೋಡ್ಬೋದು. ಈಗ ಕಾಣ್ತಾ ಇದೆ ನೋಡಿ, ಈ ಥರ ಎಲ್ಲ ರಿನೋವೇಟ್ ಮಾಡಿದ್ದಾರೆ ಮತ್ತು ತುಂಬ ಕ್ಲೀನಾಗಿದೆ, ಪ್ರಿಮಿಸಿಸ್ ತುಂಬ ಕ್ಲೀನಾಗಿದೆ. ರನ್ನಿಂಗ್ ಬಿಸ್ನೆಸ್ ಈಗ ಸದ್ಯಕ್ಕೆ ಕೋಳಿಗಳೆಲ್ಲ ಖಾಲಿಯಾಗಿದ್ದಾವೆ ಅಂತ ಹೇಳಿದರು. ಮತ್ತೆ ತಿರ್ಗಾ ಮರಿಗಳನ್ನು ಬಿಟ್ಕೊಳ್ಳೋ ಪ್ರೋಗ್ರಾಮ್ ಅವ್ರದ್ದು ಕೂಡ ಇದೆ. ಇದನ್ನು ಟೋಟಲ್ ಬಿಸ್ನೆಸ್ ಸೇಲ್ ಕೂಡ ಮಾಡ್ತಾ ಇದ್ದಾರೆ. 1 ಎಕರೆ ವಿಸ್ತೀರ್ಣದಲ್ಲಿ ಈ ಜಾಗ ಇದೆ, 1 ಎಕರೆ ರೆಕಾರ್ಡೆಡ್ ಜಾಗ. ಮತ್ತು ನೋಡಿ, ಈಗ ಈ ಕೆಲಸಗಳೆಲ್ಲ ನಡೀತಾ ಇದೆ. ಒಂದು ಶೆಡ್ಗೆ ಕೆಲಸ ಆಗಿದೆ, ಇನ್ನು ಬಾಕಿ ಶೆಡ್ಗಳನ್ನು ರೂಫಿಂಗ್ ಕೆಲಸ ಮಾಡ್ತಾ ಇದ್ದಾರೆ. ಸೊ ಈ ರೀತಿ ಇರುವಂಥ ಬಿಸ್ನೆಸ್ಸು ಯಾರಾದರೂ ಇಂಟ್ರೆಸ್ಟ್ ಇದ್ದು ಕೋಳಿ ಫಾರಮ್ನ ಮುಂದುವರ್ಸ್ಕೊಂಡು ಹೋಗೋರಿದ್ದರೆ ನೇರವಾಗಿ ಫೋನ್ ಮಾಡ್ಬೋದು. ಆಗಲೇ ತಿಳಿಸ್ಕೊಟ್ಟ ಹಾಗೆ 1 ಎಕರೆ ಜಾಗ, ಅದರಲ್ಲಿ ಸ್ವಲ್ಪ ಖಾಲಿ ಜಾಗ ಕೂಡ ಇದೆ, ಹಳ್ಳದ ಪಕ್ಕದ ಜಾಗ, ನೀರಿಗೆ ಏನು ಸಮಸ್ಯೆ ಇಲ್ಲ. ಜೈಪುರಕ್ಕೆ 1.25 ಕಿಲೋಮೀಟ್ರ್ ಆಗುತ್ತೆ ಜೈಪುರ ಟೌನಿಗೆ. ಸ್ವಲ್ಪ ಕಚ್ಚಾ ರೋಡು, ಬಟ್ ವೆಹಿಕಲ್ಲು ಬರ್ಬೋದು. ಈ ಕೋಳಿ ಸಾಗಾಣಿಕೆ ವಾಹನಗಳು ಇವೆಲ್ಲ ಈಸಿಯಾಗಿ ಬಂದು ಹೋಗುವಂಥ ಜಾಗ. ಈಕೆ ಹಿಂದೆ ಕಾಣ್ತಾ ಇರೋದು ಇನ್ನೊಂದು ಬಾವಿ. ಇನ್ನು ಹೆಚ್ಚಿನ ಮಾಹಿತಿ ನೇರವಾಗಿ ಫೋನ್ ಮಾಡಿ ತಿಳ್ಕೊಳ್ಬೋದು, ನಂಬರ್ಗಳು ಡಿಸ್ಪ್ಲೇ ಆಗಿರುತ್ತೆ. Thank you for watching.